ಇತ್ತೀಚೆಗಷ್ಟೇ ಗೋಮಾತೆಯ ದಿನ ಕೂಡ ಹಾಗೂ ಅದರ ಸಂರಕ್ಷಣೆಯ ದಿನ ಕೂಡ ಜರುಗಿತು. ಇದಕ್ಕಾಗಿಯೇ ಒಂದು ವಿಶೇಷವಾದ ದಿನ ಆಚರಣೆಯು ಇರುತ್ತದೆಯೇ? ಹೌದು. ಈ ಚಾನಲಿನಲ್ಲಿ ನಾನು ಈ ಮೊದಲೆಯೇ ಹುಲಿ ಸಂರಕ್ಷಣಾ ದಿನವನ್ನು ಹಾಗೂ ಆನೆಯ ಸಂರಕ್ಷಣಾ ದಿನದ ಮಹತ್ವದ ಬಗ್ಗೆ ತಿಳಿಯ ಹೇಳಿದ್ದೇನೆ.
ಭಾಳ ಒಳ್ಳೆಯ ಸಂಬಂಧ ಅದ ರೀ.
ಈಗ ನಾವು ನೋಡುತ್ತಿರುವುದು ಗೋಮಾತೆಯ ದಿನದ ಸಂರಕ್ಷಣೆಯ ಮಹತ್ವ.
ಭಾಳ ಒಳ್ಳೆಯ ಸಂಬಂಧ ಅದ ರೀ.
ಹೌದು, ಗೋಮಾತೆಯ ಸಂರಕ್ಷಣೆಯ ದಿನವೆಂದೇ ಆಚರಿಸಲಾಗುತ್ತದೆ. ನಾವು ಇಲ್ಲಿ ನೋಡುತ್ತಿರುವುದು ಮಲೆನಾಡಿನಲ್ಲಿ ಸಿಗುವ ಪಶ್ಚಿಮ ಘಟ್ಟಗಳಲ್ಲಿ ಇರುವ ಸಂರಕ್ಷಣೆ ಮಾಡಲೇಬೇಕಾದ ಒಂದು ಅಪರೂಪದ ತಳಿ ಇತ್ತೀಚೆಗೆ ಆಗುತ್ತಿರುವುದು ಮಲೆನಾಡ ಗಿಡ್ಡ. ಇದನ್ನು ದೇಸಿ ಕೌ ಅಥವಾ ಊರದನವೆಂದು ಕರೆಯುತ್ತಾರೆ. ಮಲೆನಾಡಿನ ಗೋಮಾತೆ ಕುಬ್ಜ ತಳಿಯಾದ ಮಲೆನಾಡಿನ ಗಿಡ್ಡ ಕಂಡುಬರುವುದು ಪಶ್ಚಿಮ ಘಟ್ಟಗಳ ಅರಣ್ಯಗಳಲ್ಲಿ. ಊರದನವೆಂದು ಕರೆಸಿಕೊಳ್ಳುತ್ತದೆ, ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ಅಪರೂಪವಾಗುತ್ತಿದೆ. ಇದು ತುಂಬ ಬುದ್ಧಿವಂತ ಆಕಳು ಹಾಗೂ ಇದರ ಜಾತಿ ಹೇಳುವಂತೆ ಕುಬ್ಜ, ಅಂದರೆ ಇದು ಕುಬ್ಜದಲ್ಲಿ ಬರುತ್ತದೆ. ಇದರ ಜೀವಿತಾವಧಿ 9ರಿಂದ 12 ವರ್ಷಗಳು. ಪ್ರತಿದಿನವೂ 1 ಲೀಟರ್, 2 ಲೀಟರ್, ಮ್ಯಾಕ್ಸಿಮಮ್ 4 ಲೀಟರ್ ಹಾಲನ್ನು ಕೊಟ್ಟ ಉದಾಹರಣೆಗಳು ಇವೆ. ಇದು ಬುದ್ಧಿವಂತ ಹೇಗೆಯೋ ಹಾಗೆಯೇ ಬಹು ಸೂಕ್ಷ್ಮ ಕೂಡ. ಬುದ್ಧಿ ತುಂಬ ಚುರುಕಾಗಿರುವುದರಿಂದ ಇದು ಸೂಕ್ಷ್ಮಮತಿಯೂ ಆಗಿರುತ್ತದೆ. ಆದರೆ ಕಾಡೆಲ್ಲ ನಾಡಾಗುತ್ತಿರುವಾಗ ಹಾಗೂ ಮಲೆನಾಡು ಊರಾಗುತ್ತಿರುವಾಗ ಊರದನದ ಸಂರಕ್ಷಣೆ ಅವಶ್ಯಕತೆ ಕಂಡುಬರುತ್ತದೆ. ಇದರ ಸಂರಕ್ಷಣೆ ಮಾಡಲೇಬೇಕಾಗಿದೆ. ಏಕೆಂದರೆ ಇದು ಗೋಮಾತೆ ಪವಿತ್ರವಾದ ಮಾತೆಯೂ ಆಗಿರುವುದರಿಂದ ಬಹುಶಃ ಇದು ಸ್ವಲ್ಪ ವರ್ಷಗಳಲ್ಲಿ ಕಂಡು ಬರಲಾರದ ಸ್ಥಿತಿಯನ್ನು ಮುಟ್ಟಬಾರದಲ್ಲವೇ? ಅದಕ್ಕಾಗಿ ಮಲೆನಾಡ ಗಿಡ್ಡ ಆಕಳು ತಳಿಯನ್ನು ಸಂರಕ್ಷಿಸಬೇಕಾಗಿದೆ. Malenadu Gidda is a dwarf breed of cattle native to the hilly, rainy and densely forested Malenadu region of the Western Ghats in the state of Karnataka in India. It is also known as Uradana, Varshagandhi. They are of short stature and known for their adaptability and disease resistance. The milk and the urine is of a medicinal value.
The cattle can also be sustained solely on grazing the forests and rural territories. They are found to be of a black to brown complexions and are very active in temperament and are highly intelligent, also able to jump 5 feet fences. The breed, which was once an undistinguished variety, has now been declared officially as a distinct breed by the authorities. This cow breed is commonly found in the district of Shivamogga, Mangalore, Chikmagalur and Hassan. Average of a 90 cm height at the withers and requires minimum fodder for survival. Milk yield up to 3 to 4 liters per day, 2 liters on an average. ಪೂಜ್ಯವಾದ ಪುಣ್ಯವಾದ ಗೋಮಾತೆಯನ್ನು ಸಂರಕ್ಷಿಸುವುದು ಮಹತ್ವದ ವಿಷಯ.